ಏನ್ ಚರ್ಚೆ ಆಯ್ತು, ಏನಾಯ್ತು?
ಈಗಾಗಲೇ ನಿರಂತರವಾಗಿ Channapatna ತಾಲೂಕಾದ್ಯಂತ ಹಲವಾರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಪಕ್ಷದ ಮುಖಂಡರುಗಳ ಜೊತೆ ಕೂತು ಕೆಲವೊಂದಷ್ಟು ಮುಕ್ತವಾದಂತ ಚರ್ಚೆಗಳಿಗೆ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟು ನಮ್ಮ ಮನಸ್ಸುಗಳೇನೇನಿದೆ ಅದು ಕೂಡ ತಿಳಿಸ್ತಕ್ಕಂತ ಒಂದು ಕೆಲಸವನ್ನ ಸಭೆ ಮೂಲಕವನ್ನ ಮಾಡಿದ್ದೇವೆ. ಹಾಗಾಗಿ ಸಾಕಷ್ಟು ವಿಷಯಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿ ಇರ್ತಕ್ಕಂಥ ವಿಚಾರ, ನಾವು ಮಾಧ್ಯಮದಲ್ಲಿ ಹೊರಗಾಕ್ಲಿಕ್ಕೆ ಆಗೋದಿಲ್ಲ. ಅವರ ಮನಸ್ಸುಗಳಲ್ಲಿ ಏನೇನೋ ವಿಷಯಗಳಿದೆ ಅವೆಲ್ಲವೂ ಕೂಡ ಸನ್ಮಾನ್ಯ ನಮ್ಮ ನಾಯಕರಾದಂತ ಕುಮಾರಣ್ಣ ಅವರ ಗಮನಕ್ಕೆ ತಗೊಂಡ್ ಬರ್ತೀವಿ.
ಸರ್, ಇದು ಕುಮಾರಸ್ವಾಮಿ
ನಿಖಿಲ್ ಕುಮಾರ್ಗೆ ಜೈ.
ವಿಚಾರವಾಗಿ JDS ಗೆ ಉಳಿಸ್ಕೊಳ್ಳುವಂತ ಪ್ರಯತ್ನ ಆಗ್ತಿದೆ
ಈಗ ಐದು ವರ್ಷಕ್ಕೆ ಜನ JDS ನ ಚಿಹ್ನೆಗೆ ಮತವನ್ನ ಹಾಕಿದ್ದಾರೆ. ಹಾಗಾಗಿ ಸಾಮಾನ್ಯವಾಗಿ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಸಹಜವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳಲ್ಲಿ JDS ಪಕ್ಷದ ಯಾರಾದ್ರೂ ಅಭ್ಯರ್ಥಿಗಳಂದ್ರೆ ಒಟ್ಟಾರೆಯಾಗಿ ಅಭ್ಯರ್ಥಿ ಅಂತಕ್ಕಂಥದ್ದಾದ್ರೆ ಎನ್ ಡಿ ಎ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥದ್ದು ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ. ಆದ್ರೆ JDS ತಕ್ಕೆಗೆ ಈ ಕ್ಷೇತ್ರವನ್ನ ಉಳಿಸ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಅನೇಕ ಕಾರ್ಯಕರ್ತರುಗಳ ಒಂದು ಭಾವನೆ ಆಗಿದೆ.
ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಏನಾದ್ರು Channapatna ಕಡೆ ಯಾವಾದ್ರು ಬರ್ತಾರ ಎಲೆಕ್ಷನ್ ವಿಚಾರವಾಗಿ?
ಸನ್ಮಾನ್ಯ ಕುಮಾರಣ್ಣ ಅವರು ನಿರಂತರವಾಗಿ ಸಂಪರ್ಕ ಹೊಂದಿದ್ದಾರೆ. ಈ ಕ್ಷೇತ್ರದ ಶಾಸಕರಾಗಿ ಆರು ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಅನಿರೀಕ್ಷಿತವಾದಂತ ರಾಜಕಾರಣದ ಬೆಳವಣಿಗೆಗಳು, ಕೇಂದ್ರದ ನಾಯಕರ ಕೆಲವೊಂದಷ್ಟು ಸಲಹೆಗಳಿಗೆ ಗೌರವವನ್ನು ಕೊಟ್ಟು ಸನ್ಮಾನ್ಯ ಕುಮಾರಣ್ಣ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಆದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ಚುನಾವಣಾ ಸಮೀಪದಲ್ಲಿ ಪ್ಲಸ್ ಯಾವಾಗ ಯಾವಾಗ ನಮ್ಗೆ ಕಾರ್ಯಕರ್ತರು ಮುಖಂಡರುಗಳನ್ನ ಕರೆದು ಮಾತನಾಡ್ಬೇಕು, ತಾಲೂಕ್ ಮಟ್ಟದ ಸಭೆಗಳು ಮಾಡ್ಬೇಕು ಅಂತಕ್ಕಂಥದ್ದಾದಾಗ ಬರ್ತಾರೆ. ಇವೆಲ್ಲವಕ್ಕಿಂತ ಮಿಗಿಲಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ನಿರಂತರವಾಗಿ ಡೆಲ್ಲಿನಲ್ಲಿದ್ರು ಕೂಡ ದೂರವಾಣಿ ಮೂಲಕ ನಮ್ಮ ಮುಖಂಡರ ಕಾರ್ಯಕರ್ತರ ಜೊತೆ ನಿರಂತರವಾದಂತ ಸಂಪರ್ಕವನ್ನು ಹೊಂದಿದ್ದಾರೆ.
ಸರ್, ನಿಮ್ಮನ್ನ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಸರ್ Channapatna ದಲ್ಲಿ?
ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ನಾನೊಬ್ಬ ಪಕ್ಷದ ಕಾರ್ಯಕರ್ತ, ಪಕ್ಷದ ಕಾರ್ಯಕರ್ತನಾಗಿ ಇವತ್ತೇನು ಪಕ್ಷದ ಸಂಘಟನೆಗೆ ಈಗಾಗಲೇ ಈ ವಾರ ತುಮಕೂರಿಗೆ ಹೋಗಿದ್ದೆ, ಮುಂದಿನ ವಾರ ಅಂದ್ರೆ ನಾಳೆ ಎಲ್ಲ ನಾಡಿದ್ದು ಕೊಪ್ಪಳಕ್ಕೆ ಹೋಗ್ತಾ ಇದ್ದೇನೆ. ಹಾಗಾಗಿ ಸಂಘಟನೆಗೆ ಹೆಚ್ಚು ಒತ್ತನ್ನ ಕೊಟ್ಟು ಮೆಂಬರ್ಶಿಪ್ ಡ್ರೈವ್, ಬೂತ್ ಕಮಿಟಿಯನ್ನ ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇನ್ನ ಮೂರು ಮುಕ್ಕಾಲು ವರ್ಷ ನಮ್ಗೇನ್ ಸಮಯ ಇದೆ, ಈ ಒಂದು ಸಮಯವನ್ನ ನಾನು ಸಂಘಟನೆಗೆ ಮೀಸಲಿಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. Karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.